ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ. ಈ ಒಂದು ವಿಡಿಯೋದಲ್ಲಿ Mahindra 475 ಟ್ರ್ಯಾಕ್ಟರ್ ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ಇದರ ಒಂದು ಮಾರಾಟದ ಮಾಹಿತಿ ನೋಡೋದಾದರೆ ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಗಾಡಿಯ ಮಾರಾಟದ ಮಾಹಿತಿ ನೋಡೋದಾದರೆ ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು 44 HP tractor ಹೊಂದಿದೆ ಸ್ನೇಹಿತರೆ. ಪ್ರಿಯ ವೀಕ್ಷಕರೇ, ಇದೊಂದು 44 HP ಹೊಂದಿದೆ ಸ್ನೇಹಿತರೆ. ಇದೊಂದು ಮಾಡಲ್ ನೋಡೋದಾದರೆ 2022ರ ಗಾಡಿಯಾಗಿದೆ ಸ್ನೇಹಿತರೆ. ಇದೊಂದು ಫಸ್ಟ್ ಓನರ್ ಹತ್ರ ಇದೆ ಸ್ನೇಹಿತರೆ. ಇದೊಂದು ಗಾಡಿ ಫಸ್ಟ್ ಓನರ್ ಹತ್ರ ಇದೆ. ಇನ್ನು ನೀವು ತೊಗೊಳ್ಳೋರು ಸೆಕೆಂಡ್ ಓನರ್ ಆಗ್ತೀರಾ ಸ್ನೇಹಿತರೆ. ನೀವು ತೊಗೊಳ್ಳೋರು ಸೆಕೆಂಡ್ ಓನರ್ ಆಗ್ತೀರಾ ಸ್ನೇಹಿತರೆ. ಸ್ನೇಹಿತರೆ, ಇದೊಂದು ಲೊಕೇಶನ್ ನೋಡೋದಾದರೆ ಕ್ಯಾರ್ಕೊಪ್ಪ, ಲೊಕೇಶನ್ ಕ್ಯಾರ್ಕೊಪ್ಪ ಆಗಿದೆ ಸ್ನೇಹಿತರೆ. ಧಾರವಾಡ ಹತ್ತಿರ ಕ್ಯಾರ್ಕೊಪ್ಪ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಟ್ರ್ಯಾಕ್ಟರ್ನ ಮಾರಾಟದ ಬೆಲೆ ನೋಡೋದಾದರೆ 6 ಲಕ್ಷ ಹೇಳುತ್ತಿದ್ದಾರೆ ಸ್ನೇಹಿತರೆ. 6 ಲಕ್ಷ ಹೇಳುತ್ತಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಟೈರ್ ನೋಡೋದಾದರೆ ಇನ್ನೂ ಕಂಡೀಷನ್ ಇದೆ ಸ್ನೇಹಿತರೆ. ಟೈರ್ ಎಲ್ಲ ಕಂಡೀಷನ್ ಇದೆ. ಪೇಪರ್ಸ್ ಎಲ್ಲ ಕ್ಲಿಯರ್ ಆಗಿದೆ ಅಂತ ಓನರ್ ಹೇಳ್ತಾರೆ ಸ್ನೇಹಿತರೆ. ಇನ್ಸೂರೆನ್ಸ್ ಎಲ್ಲ ಕ್ಲಿಯರ್ ಇದೆ ಸ್ನೇಹಿತರೆ. ಮತ್ತು ಆನ್ಲೈನ್ ಪೇಮೆಂಟನ್ನು ಮಾಡಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಟ್ರ್ಯಾಕ್ಟರ್ ಇರುವ ಲೊಕೇಶನಿಗೆ ಹೋಗಿ ಅದರ ಕಂಡೀಷನ್ ಎಲ್ಲ ನೋಡಿಕೊಂಡು ಆಮೇಲೆ ಖರೀದಿ ಮಾಡಿ. ಟೈಟಲ್ನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ ಸ್ನೇಹಿತರೆ. ಕರೆ ಮಾಡಿ ಖರೀದಿ ಮಾಡಿ. ಧನ್ಯವಾದಗಳು.